ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ. ತುಂಬ ದಿನಗಳ ನಂತರ ನಾನು ಮತ್ತೆ ವಿಡಿಯೋಗಳನ್ನು ಮಾಡೋದಕ್ಕೆ ಶುರು ಮಾಡಿದ್ದೀನಿ. ಸುಲಭವಾಗಿ ನಮ್ಮ ಒಂದು ಕಷ್ಟಗಳು, ನೋವುಗಳು ಎಲ್ಲವನ್ನು ಪರಿಹಾರ ಮಾಡುವಂತಹ ಹನುಮಂತ ದೇವರ ಬಗ್ಗೆ ಕೆಲವೊಂದು ವಿಷಯಗಳನ್ನು ತಿಳ್ಕೊಳ್ಳೋಣ ಅಂತ ಈ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಯಾಕೆ ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ ಅಂತಂದರೆ, ನಾವು ಈಗ ಯಾವುದೇ ಒಂದು ಸ್ತೋತ್ರ ಆಮೇಲೆ ಮಂತ್ರಗಳು ಪಾರಾಯಣವನ್ನು ಮಾಡ್ತಾ ಇರ್ತೀವಿ. ಒಂದು ಅಕ್ಷರದಲ್ಲಿ ತಪ್ಪು ಬಂದರೆ ಎಷ್ಟು ಒಂದು ಆ ಸ್ತೋತ್ರದ ಅರ್ಥನೇ ಕೆಟ್ಟು ಹೋಗುತ್ತೆ ಅನ್ನೋದಕ್ಕೆ ಈ ಒಂದು ನಾನು ಹೇಳ್ತಕ್ಕಂತಹ ಕಥೆಯಲ್ಲಿ ಬರ್ತಕ್ಕಂಥ ಒಂದು ಮಂತ್ರದಿಂದ ನಿಮಗೆ ಗೊತ್ತಾಗುತ್ತೆ. ಹಾಗೆ ಹನುಮಂತ ದೇವರು ಎಷ್ಟು ಬಲಶಾಲಿ, ಎಷ್ಟು ಪರಾಕ್ರಮಿ. ಈಗಾಗಲೇ ನಿಮಗೆ ಹನುಮಂತ ದೇವರ ಒಂದು ಸೇವೆಯ ಒಂದು ಪೂಜೆಯನ್ನು ಹೇಳ್ಕೊಟ್ಟಿದ್ದೀನಿ. ಕಷ್ಟ ಪರಿಹಾರ ಆಗ್ತಾ ಇಲ್ಲ ಅನ್ನೋರು ಹನುಮಂತ ದೇವರ ಫೋಟೋವನ್ನು ಇಟ್ಕೊಂಡು ಶನಿವಾರದಿಂದ ನೀವು ಈ ಒಂದು ಪೂಜೆಯನ್ನು ಮಾಡ್ಕೋಬೋದು. ಹನುಮಂತ ದೇವರ ಬಾಲಕ್ಕೆ ಗಂಧವನ್ನು ಹಚ್ತಾ ಹೋಗಬೇಕು. ಇದರಿಂದ ನಿಧಾನಕ್ಕೆ ನೀವು ಒಂದೊಂದು ಬೊಟ್ಟು ಆ ಒಂದು ಗಂಧವನ್ನು ಇಡ್ತಾ ಹೋದಾಗೆಲ್ಲ ನಿಮ್ಮ ಕಷ್ಟಗಳು ಸುಲಭವಾಗಿ ಪರಿಹಾರ ಆಗುತ್ತೆ. ಹಾಗಾಗಿ ಅಂಥ ಒಂದು ಸೇವೆಯನ್ನು ನೀವು ಶನಿವಾರದಿಂದ ಮಾಡ್ಕೋಬೋದು, ಪ್ರತಿನಿತ್ಯ ಮಾಡಬೇಕು. ಇನ್ನು ನಾನೀಗ ಹೇಳ್ತಕ್ಕಂತಹ ಒಂದು ರಾಮದೇವರ ಸೀತಾದೇವಿಯ ಒಂದು ಮಾತುಕತೆ, ಇದರಲ್ಲಿ ನೀವು ತಿಳ್ಕೊಳ್ಳೋದು ತುಂಬ ಇದೆ. ಹನುಮಂತ ದೇವರ ಪರಾಕ್ರಮವನ್ನು ತಿಳ್ಕೊಬೋದು. ಹಾಗೆಯೇ ರಾಮದೇವರು ಹೇಳಿರುವಂತಹ ಈ ಕಥೆಯನ್ನು ಯಾರು ಲಕ್ಷ್ಯ ಕೊಟ್ಟು ಕೇಳ್ತಾರೋ, ಅಂದರೆ ಭಕ್ತಿಯಿಂದ ಲಕ್ಷ್ಯ ಕೊಟ್ಟು ಈ ಒಂದು ಕಥೆಯನ್ನು ಕೇಳ್ತಾರೋ ಅಂಥವರ ಭವಸಾಗರವನ್ನು ಯಾವುದೇ ಹಡಗಿನ ಸಹಾಯವಿಲ್ಲದೆ ದಾಟಿಸ್ತಾನೆ ರಾಮದೇವರು ಅಂತ. ಅಂತಂದರೆ ಭಗವಂತನ ಒಂದು ಅನುಗ್ರಹ ನಮಗೆ ಆಗುತ್ತೆ. ಎಷ್ಟೇ ನಮ್ಮ ಒಂದು ಜೀವನದಲ್ಲಿ ಕಷ್ಟ ಕಾರ್ಪಣ್ಯಗಳು ಇದ್ರೂ ಈ ಒಂದು ಕಥೆಯನ್ನು ಕೇಳೋದ್ರಿಂದ ನಮ್ಮ ಒಂದು ಜೀವನವನ್ನು ಸುಸೂತ್ರವಾಗಿ ಭಗವಂತ ದಡ ಸೇರಿಸ್ತಾನೆ. ಅಂದರೆ ಅಷ್ಟು ಸುಲಭವಾಗಿ ನಾವು ಕಷ್ಟಗಳನ್ನು ಪಾರಾಗ್ಬೋದು ಅಂತ ಅರ್ಥ. ಹಾಗಾಗಿ ಈ ಒಂದು ಕಥೆಯನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ. ಎಲ್ಲರೂ ಶ್ರದ್ಧಾಭಕ್ತಿಯಿಂದ ಕೇಳಿಸ್ಕೊಳ್ಳಿ, ಹನುಮಂತ ದೇವರ ಪರಾಕ್ರಮವನ್ನು ಎಲ್ಲರೂ ತಿಳ್ಕೊಳ್ಳಿ. ಇದು ಒಂದು ಹನುಮಂತನ ಚರಿತ್ರೆ ಅಂತ ಹೇಳ್ಬೋದು. ಶ್ರೀರಾಮದೇವರು ಸೀತೆಗೆ ಹೇಳ್ತಕ್ಕಂಥ ಈ ಕಥೆ ಏನು ಹೇಳ್ತಾರೆ ಅಂತಂದರೆ, ದೇವಿ, ಲಂಕಾ ವಿಜಯದಲ್ಲಿ ಹನುಮನ ಸಹಾಯ ಇಲ್ಲದೇ ಇದ್ದಿದ್ದರೆ ನಾನು ಸೀತೆಯ ವಿನಿಯೋಗವನ್ನು ಅನುಭವಿಸ್ಬೇಕಾಗಿತ್ತು ಅಂತ ಹೇಳ್ತಾರಂತೆ. ಹಾಗಾದರೆ ಸೀತೆಯ ವಿಯೋಗವನ್ನು ರಾಮದೇವರು ಅನುಭವಿಸ್ತಾರೆ ಅಂತಲ್ಲ ಅರ್ಥ.
ಯಾವತ್ತಿಗೂ ಭಗವಂತ ಸೀತೆ ಅಥವಾ ಲಕ್ಷ್ಮೀದೇವಿಯ ವಿಯೋಗ ಅನ್ನೋದೇ ಇಲ್ಲ. ನಾನೀಗಾಗಲೇ ಸುಮಾರು ಬಾರಿ ಹೇಳಿದ್ದೀನಿ ನಿಮಗೆ, ಭಗವಂತ ಲಕ್ಷ್ಮೀದೇವಿ, ಲಕ್ಷ್ಮೀದೇವಿ ಅವತಾರನೇ ಸೀತಾದೇವಿ. ಹಾಗಾಗಿ ಅವರಿಬ್ಬರಿಗೆ ಯಾವತ್ತೂ ವಿಯೋಗ ಇಲ್ಲ, ಸದಾ ನಾರಾಯಣನ ವಕ್ಷಸ್ಥಳದಲ್ಲಿ ಇರ್ತಕ್ಕಂಥ ಲಕ್ಷ್ಮೀದೇವಿ ಅಲ್ವಾ. ಇದು ಏನು ಅಂತಂದರೆ ನಮಗೆ ಒಂದು ಕಥಾರೂಪದಲ್ಲಿ ಭಗವಂತ ಹನುಮನ ಒಂದು ಪರಾಕ್ರಮವನ್ನು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ರಾಮದೇವರು ಹೇಳ್ತಾ ಇದ್ದಾರೆ, ರಾಮನ ಅವತಾರದಲ್ಲಿ ಏನು ನಡೆದಿದೆಯೋ ಅದನ್ನು ಹೇಳ್ತಾ ಇದ್ದಾರೆ. ಅಂದರೆ ರಾವಣ ಕರ್ಕೊಂಡು ಹೋಗಿದ್ದು ಸೀತೆಯನ್ನಲ್ಲ, ಸೀತೆಯ ಛಾಯೆಯನ್ನು. ಸೀತೆಯನ್ನು ಅಗ್ನಿದೇವರು ಕರ್ಕೊಂಡು ಹೋಗಿರ್ತಾರೆ, ರಾಮದೇವರೇ ಕಳಿಸಿರ್ತಾರೆ, ನೀನು ಅಲ್ಲಿ ಹೋಗು, ರಾವಣ ಈ ಥರ ನಿನ್ನನ್ನು ಅಪಹಾರ ಮಾಡ್ತಾರೆ ಅಂತ. ಹಾಗಾಗಿ ರಾವಣನ ಜೊತೆ ಸೀತೆ ಹೋಗಿರೋದಿಲ್ಲ, ಸೀತೆಯ ಛಾಯೆ ಹೋಗಿರ್ತಾಳೆ. ಹಾಗಾಗಿ ಇಲ್ಲಿ ಸುಮ್ಮನೆ ರಾಮದೇವರು ನಮ್ಮ ಒಂದು ತಿಳುವಳಿಕೆಗೋಸ್ಕರ ಹೇಳ್ತಾ ಇದ್ದಾರೆ. ಅಂದರೆ ಹನುಮಂತ ದೇವರ ಒಂದು ಸಹಾಯ ಇರದೇ ಇದ್ದಿದ್ರೆ ನಾನು ನಿನ್ನನ್ನು ಪುನಃ ಕರ್ಕೊಂಡು ಬರೋದಕ್ಕೆ ಆಗ್ತಾ ಇರಲಿಲ್ವೇನೋ ಅಂತ ರಾಮದೇವರು ಹೇಳ್ತಾ ಇದ್ದಾರೆ. ಆಗ ಸೀತೆ ಹೇಳ್ತಾಳೆ, ಅವನ ಪರಾಕ್ರಮವನ್ನು ನನಗೂ ತಿಳಿಸ್ಕೊಡ್ರಿ ಅಂತ ಸೀತಾದೇವಿ ರಾಮದೇವರನ್ನು ಕೇಳ್ತಾ ಇದ್ದಾಳೆ. ಆಗ ರಾಮದೇವರು ಹೇಳ್ತಾರೆ, ಒಳ್ಳೆಯ ನೆನಪು ನನಗೆ ಮಾಡಿಕೊಟ್ಟೆ, ಹೇಳ್ತೀನಿ ಕೇಳು. ಯುದ್ಧದಲ್ಲಿ ರಾವಣ ಸುಸ್ತಾಗಿ ಹೋಗಿರ್ತಾನೆ, ಅವನ ವೀರ ಸೇನೆಯು ಯುದ್ಧದಲ್ಲಿನೂ ವಧೆಯಾಗಿ ಹೋಗಿರುತ್ತೆ. ಆಗ ಯುದ್ಧದಲ್ಲಿ ವಿಜಯ ಪ್ರಾಪ್ತಿಗಾಗಿ ರಾವಣ ಏನು ಮಾಡ್ತಾನೆ ಅಂತಂದರೆ ಒಂದು ಉಪಾಯವನ್ನು ಮಾಡ್ತಾನೆ. ಅದೇನು ಅಂತಂದರೆ ದೇವಿಯನ್ನು ಪ್ರಸನ್ನಗೊಳಿಸ್ಕೊಳ್ಳಿಕ್ಕೆ ಒಂದು ಚಂಡಿ ಮಹಾಯಜ್ಞವನ್ನು ಮಾಡಬೇಕು ಅಂತ ರಾವಣ ಒಂದು ಯೋಚನೆಯನ್ನು ಮಾಡ್ತಾನೆ. ಆಗ ಹನುಮನಿಗೆ ಸಮಾಧಾನನೇ ಇರೋದಿಲ್ಲ. ಯಜ್ಞ ಎಲ್ಲಿ ಸಫಲ ಆಗಿಬಿಟ್ಟು ರಾವಣ ದೇವಿಯಿಂದ ವರವನ್ನು ಪಡಿತಾನೋ, ಒಂದು ವಿಜಯವನ್ನು ಎಲ್ಲಿ ಸಾಧಿಸ್ತಾನೋ ಅನ್ನೋದು ಹನುಮಂತ ದೇವರಿಗೆ ಒಂದು ಗೊಂದಲ ಇರುತ್ತೆ. ಆಗ ಹನುಮಂತ ದೇವರು ಏನು ಮಾಡ್ತಾರೆ ಅಂತಂದರೆ ಬ್ರಾಹ್ಮಣನ ವೇಷವನ್ನು ಧರಿಸ್ಬಿಟ್ಟು ಯಜ್ಞದಲ್ಲಿ ಭಾಗವಹಿಸ್ತಾರೆ. ಭಾಗವಹಿಸಿ ಬ್ರಾಹ್ಮಣರ ಸಹಾಯಕ್ಕೆ ನಿಂತ್ಕೊಳ್ತಾರೆ. ಅಂಥ ನಿಸ್ವಾರ್ಥ ಸೇವೆಯನ್ನು ನೋಡಿಬಿಟ್ಟು ಅಲ್ಲಿದ್ದಂತಹ ಬ್ರಾಹ್ಮಣರೆಲ್ಲರೂ ಸಂತೋಷಗೊಳ್ತಾರಂತೆ. ಆಗ ನೀನು ಏನಾದರೂ ವರವನ್ನು ಕೇಳ್ಕೋ ಅಂತ ಹನುಮನಿಗೆ ಅಲ್ಲಿರ್ತಕ್ಕಂತಹ ಬ್ರಾಹ್ಮಣರೆಲ್ಲ ತುಂಬ ಒತ್ತಾಯ ಮಾಡ್ತಾರೆ. ಇಲ್ಲ, ನೀನು ನಿಸ್ವಾರ್ಥ ಸೇವೆಯನ್ನು ಮಾಡ್ತಾ ಇದೀಯ ಇಲ್ಲಿ ಯಜ್ಞಕ್ಕೆ ಬಂದುಬಿಟ್ಟು, ಹಾಗಾಗಿ ಯಾವುದಾದ್ರೂ ಒಂದು ವರ ಕೇಳು ಅಂತೇಳಿ ತುಂಬ ಒತ್ತಾಯವನ್ನು ಮಾಡ್ತಾರೆ. ಆಗ ಒಂದು ವರವನ್ನು ಬೇಡ್ತಾನೆ ಹನುಮಂತ ಅಂತ ರಾಮದೇವರು ಸೀತಾದೇವಿಗೆ ಹೇಳ್ತಾ ಇದ್ದಾರೆ. ಆಗ ಸೀತಾದೇವಿಗೆ ತುಂಬ ಕುತೂಹಲ ಆಗುತ್ತೆ, ಎಂಥ ವರ ಬೇಡಿರ್ಬೋದು ಹನುಮಂತ ಅಂತ.
ಆಗ ರಾಮದೇವರು ಹೇಳ್ತಾರೆ, ನೋಡು ಸೀತೆ, ಅವನ ಒಂದು ಚತುರತೆ ಎಷ್ಟಿದೆ ಅಂತ ನಿನಗೆ ಹೇಳ್ತೀನಿ. ಹೋಮದಲ್ಲಿ ಯಾವ ಮಂತ್ರವನ್ನು ಪದೇ ಪದೇ ಹೇಳಲಾಗ್ತಿತ್ತೋ ಆ ಮಂತ್ರದ ಒಂದು ಅಕ್ಷರ ಮಾತ್ರ ಪರಿವರ್ತನೆ ಕುರಿತು ವರದಾನವನ್ನು ಬೇಡ್ತಾನಂತೆ ಹನುಮಂತ ಅಂತ ಹೇಳ್ತಾನೆ. ಅವಾಗ ಬ್ರಾಹ್ಮಣರಿಗೆ ಅಷ್ಟು ಒಂದು ಯೋಚನೆ ಮಾಡುವಷ್ಟು ಸಮಯ ಇರೋದಿಲ್ಲ. ಆದ ಕಾರಣ ಅವ್ರು ಏನು ಮಾಡ್ತಾರೆ, ಬ್ರಾಹ್ಮಣರು ತಥಾಸ್ತು ಅಂತ ವರವನ್ನು ಕೊಟ್ಬಿಡ್ತಾರೆ. ಮಂತ್ರದ ಅರ್ಥ ಪೂರ್ತಿ ಬದಲಾಗಿ ಹೋಗುತ್ತಂತೆ ಆವಾಗ. ಆ ಕಾರಣದಿಂದ ರಾವಣ ಘೋರವಾಗಿ ನಾಶವನ್ನು ಹೊಂದುತ್ತಾನೆ ಅಂತ ಸೀತಾದೇವಿಗೆ ರಾಮದೇವರು ಹೇಳ್ತಾ ಇದ್ದಾರೆ. ಆವಾಗ ಸೀತಾ ಮತ್ತೆ ಪ್ರಶ್ನೆ ಮಾಡ್ತಾಳಂತೆ, ಒಂದು ಅಕ್ಷರದಿಂದ ಎಷ್ಟು ದೊಡ್ಡ ಪರಿವರ್ತನೆ ಹೇಗೆ ಆಗಕ್ಕೆ ಸಾಧ್ಯ? ಅಂಥ ಒಂದು ಅಕ್ಷರವನ್ನು ಯಾವುದು ಬದಲಾಯಿಸಿರೋದು ಹನುಮಂತ ಅಂತ ಸೀತಾದೇವಿ ಕೇಳ್ತಾಳೆ. ಆಗ ರಾಮದೇವರು ಹೇಳ್ತಾರೆ, ಆ ಮಂತ್ರ ಯಾವುದು ಅಂತಂದರೆ ಜೈ ತ್ವಂ ದೇವಿ ಜೈ ಭೂತಾರ್ತಿಹಾರಿಣಿ ಜೈ ಸರ್ವಗತೆ ದೇವಿ ಕಾಲರಾತ್ರೆ ನಮೋಸ್ತುತೆ ಅಂತ ಈ ಒಂದು ಮಂತ್ರವನ್ನು ಪದೇ ಪದೇ ಹೇಳ್ತಾ ಇರ್ತಾರೆ ಹೋಮದಲ್ಲಿ. ಈ ಒಂದು ಶ್ಲೋಕದಲ್ಲಿ ಭೂತಾರ್ತಿ ಹಾರಿಣಿ ಅನ್ನೋ ಒಂದು ಸಾಲಿನಲ್ಲಿ ಹ ಅಕ್ಷರದ ಸ್ಥಾನದಲ್ಲಿ ಕ ಎಂಬ ಅಕ್ಷರವನ್ನು ಉಚ್ಚಾರಣೆ ಮಾಡಬೇಕು ಅಂತ ಹನುಮಂತ ದೇವರು ವರವನ್ನು ಕೇಳಿರ್ತಾರೆ. ಭೂತಾರ್ತಿ ಹಾರಿಣಿ ಅನ್ನೋ ಪದಕ್ಕೆ ಅರ್ಥ ಏನು ಅಂತಂದರೆ ಪ್ರಾಣಿಗಳ ಪೀಡೆಯನ್ನು ಪರಿಹರಿಸುವವಳು ಅಂತ ಅರ್ಥ. ಅದೇ ಭೂತಾರ್ತಿಕಾರಿಣಿ ಅಂತ ಅಂದರೆ ಅರ್ಥನೇ ಬದಲಾಗೋಗುತ್ತೆ ಅಂತೆ. ಅಂದರೆ ಪ್ರಾಣಿಗಳನ್ನು ಪೀಡಿತಗೊಳಿಸುವವಳು ಅಂತ ಅರ್ಥ ಬರುತ್ತಂತೆ. ನೋಡ್ರಿ, ಅದಕ್ಕೆ ಯಾವುದೇ ಒಂದು ಸ್ತೋತ್ರ, ಶ್ಲೋಕ, ಮಂತ್ರವನ್ನು ನಾವು ಹೇಳ್ತಾ ಇದ್ದೀವಿ ಅಂತಂದರೆ ಕರೆಕ್ಟಾಗಿ ಅರ್ಥಪೂರ್ಣವಾಗಿ ಒಂದು ಸಲ ಅಲ್ಲ ಎರಡು ಸಲ ನೋಡಿಕೊಂಡು ನಾವು ಉಚ್ಚಾರಣೆಯನ್ನು ಮಾಡಬೇಕಾಗುತ್ತೆ. ಒಂದು ಅಕ್ಷರದಲ್ಲಿ ಎಷ್ಟು ಬದಲಾವಣೆ ಇರುತ್ತೆ ಅಂತಂದರೆ ಇಡೀ ಒಂದು ಶ್ಲೋಕದ ಅರ್ಥನೇ ಬದಲಾಗಿ ಹೋಗುತ್ತೆ. ನೋಡ್ರಿ, ಹ ಅನ್ನೋ ಅಕ್ಷರದಿಂದ ಕ ಅನ್ನೋ ಅಕ್ಷರ ಸೇರಿಸಿದ್ದಕ್ಕೆ ಭೂತಾರ್ತಿಕಾರಿಣಿ ಅಂತಂದರೆ ಪ್ರಾಣಿಗಳಿಗೆ ಪೀಡೆಯನ್ನು ಕೊಡ್ತಕ್ಕಂಥವಳು ಅಂತ ಅರ್ಥ ಬರುತ್ತಂತೆ. ಹಾಗಾಗಿ ಈ ರೀತಿ ಒಂದೇ ಒಂದು ಅಕ್ಷರವನ್ನು ಬದಲಾಯಿಸಿದ್ದಕ್ಕಾಗಿ ರಾವಣನ ಸರ್ವನಾಶ ಆಗೋಗುತ್ತಂತೆ. ಇಂಥ ಒಂದು ಚತುರತೆ ಇರುವಂತಹ ಹನುಮಂತ ಅಂತ ರಾಮದೇವರು ಸೀತಾದೇವಿಗೆ ಹೇಳ್ತಾ ಇದ್ದಾರೆ. ಒಂದೊಂದು ಸಲ ಅನ್ನಿಸ್ತಾ ಇರುತ್ತೆ, ಎಲ್ಲೋ ನಾವು ಸಣ್ಣ ಒಂದು ತಪ್ಪು ಮಾಡಿರ್ತೀವಿ, ನಮಗೆ ಗೊತ್ತಿರೋದಿಲ್ಲ. ಅದಕ್ಕೋಸ್ಕರ ನಾವು ಶ್ಲೋಕಗಳನ್ನು ಹೇಳುವಾಗ ಅರ್ಥಪೂರ್ಣವಾಗಿ ಒಂದು ಬಾರಿ ಅಲ್ಲ ಎರಡು ಮೂರು ಬಾರಿ ಅದನ್ನು ನೋಡಿಕೊಂಡು ಸ್ಪಷ್ಟವಾಗಿ ಶ್ರದ್ಧೆಯಿಂದ ಒಂದು ಸ್ವಲ್ಪ ಹೊತ್ತು ಹೆಚ್ಚಿಗೆ ಟೈಮ್ ಹಿಡಿದ್ರೂ ಪರವಾಗಿಲ್ಲ, ನಿಧಾನವಾಗಿ ಹೇಳ್ಕೋಬೇಕಾಗುತ್ತೆ. ಸಣ್ಣ ಒಂದು ಅಕ್ಷರದ ಬದಲಾವಣೆಯಿಂದ ರಾವಣನ ಸಂಹಾರನೇ ಆಗೋಗುತ್ತೆ.
ಅಂತ ರಾಮದೇವರು ಸೀತಾದೇವಿಗೆ ಹೇಳ್ತಾ ಇದ್ದಾರೆ. ಇಂಥ ಒಂದು ಪರಾಕ್ರಮಿ ಹನುಮಂತ, ಹನುಮಂತನ ಒಂದು ಪರಾಕ್ರಮ, ಹನುಮಂತನ ಒಂದು ಚತುರತೆ ಅಂದರೆ ಬುದ್ಧಿವಂತಿಕೆ ಎಷ್ಟಿದೆ ಅಂತ ನಾವು ಈ ಒಂದು ಕಥೆಯಲ್ಲಿ ಕೇಳ್ಬೋದು. ಈ ಒಂದು ಕಥೆಯನ್ನು ಕೇಳಿದ ಮೇಲೆ ಸೀತಾಮಾತೆ ತುಂಬ ಪ್ರಸನ್ನಳಾಗ್ತಾಳೆ, ತುಂಬ ಸಂತೋಷ ಪಡ್ತಾಳೆ. ಇಂದಿನ ಯುಗದಲ್ಲಿ ನಮಗೂ ಕೂಡ ಹನುಮಂತನ ಅವಶ್ಯಕತೆ ತುಂಬ ಇದೆ. ಹನುಮಂತ ದೇವರನ್ನು ನಾವು ಪ್ರಾರ್ಥನೆಯನ್ನು ಮಾಡೋದ್ರಿಂದ, ಹನುಮಂತ ದೇವರ ಒಂದು ಆರಾಧನೆಯನ್ನು ಮಾಡೋದ್ರಿಂದ, ಪ್ರತಿ ಶನಿವಾರ ಹನುಮಂತ ದೇವರ ದೇವಸ್ಥಾನಕ್ಕೆ ಹೋಗಿ ಎಳ್ಳು ದೀಪವನ್ನು ಹಚ್ಚೋದ್ರಿಂದ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ. ಯಾವುದೇ ಒಂದು ಶನಿಯ ಕಾಟ ಇದ್ರೂ ಪರಿಹಾರ ಆಗುತ್ತೆ. ಯಾವುದೇ ಒಂದು ಆರೋಗ್ಯದ ತೊಂದರೆ ಇದ್ರೂ ಒಂದು ಹನ್ನೊಂದು ವಾರ, ಹನ್ನೊಂದು ಶನಿವಾರ ಅಥವಾ ಏಳು ಶನಿವಾರ ಹನುಮಂತ ದೇವರ ದೇವಸ್ಥಾನಕ್ಕೆ ಹೋಗಿ ಎಳ್ಳು ದೀಪವನ್ನು ಹಚ್ಚೋದ್ರಿಂದ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ. ಅದಕ್ಕಾಗಿ ಹನುಮಂತ ದೇವರ ಅನುಗ್ರಹ ನಮಗೆ ಬೇಕೇ ಬೇಕು. ರಘುನಾಥನು ಹೇಳಿದಂತಹ ಈ ಒಂದು ಕಥೆಯನ್ನು ಯಾರು ಭಕ್ತಿಯಿಂದ ಕೇಳ್ತಾರೋ ಅವರ ಜೀವನದಲ್ಲಿ ಯಾವುದೇ ಕಷ್ಟಗಳು ಬರೋದಿಲ್ಲ. ಅಷ್ಟು ಸುಸೂತ್ರವಾಗಿ ನಮ್ಮ ಜೀವನ ಕಷ್ಟದಿಂದ ಪಾರಾಗಿ ಸುಖದಲ್ಲಿ ಸಾಗುತ್ತೆ ಅಂತ ಹೇಳ್ಬೋದು. ಅಂತಹ ಒಂದು ಹನುಮಂತ ದೇವರ ಒಂದು ಪುಟ್ಟ ಕಥೆಯಿಂದ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಇನ್ಮೇಲೆ ವಿಡಿಯೋಗಳನ್ನು ನಾನು ಕಂಟಿನ್ಯೂಸ್ ಆಗಿ ಮಾಡೋ ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ. ಹಾಗಾಗಿ ಯಾರಿಗಾದರೂ ಡೌಟ್ಸ್ಗಳು ಏನಾದರೂ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದಕ್ಕೆ ಉತ್ತರವನ್ನು ಕೊಡುವ ಪ್ರಯತ್ನವನ್ನು ಮಾಡ್ತೀನಿ. ತುಂಬ ದಿನಗಳಿಂದ ವಿಡಿಯೋ ಮಾಡೋದಕ್ಕಾಗಿರಲಿಲ್ಲ. ನೀವು ನನಗೆ ತುಂಬಾ ಸಪೋರ್ಟ್ ಮಾಡಿದ್ದೀರಾ. ಇಷ್ಟು ದಿನ ಆದರೂ ನನಗೆ ಯಾರೂ ಪ್ರಶ್ನೆಯನ್ನು ಮಾಡಿಲ್ಲ, ಯಾಕೆ ವಿಡಿಯೋ ಮಾಡ್ತಾಯಿಲ್ಲ ಏನು ಅಂತ ಒಬ್ಬರು ನನಗೆ ಒಂದು ಮಾತನ್ನು ಕೇಳಿಲ್ಲ. ತುಂಬ ಸಂತೋಷ ಇಷ್ಟು ನನ್ನನ್ನು ಅರ್ಥ ಮಾಡ್ಕೊಂಡಿದ್ದಕ್ಕೆ. ನಿಮ್ಮೆಲ್ಲರ ಪ್ರೀತಿಯನ್ನು ಗಳಿಸೋದಕ್ಕೆ ನಾನು ತುಂಬ ಪುಣ್ಯವಂತೆ ಅಂತ ಹೇಳ್ತೀನಿ. ಈ ಒಂದು ಪ್ರೀತಿಗೆ ನಾನು ಜನ್ಮ ಜನ್ಮಕ್ಕೂ ಋಣಿಯಾಗಿದ್ದೀನಿ ಅಂತ ಹೇಳ್ತೀನಿ ಸ್ನೇಹಿತರೆ. ಮತ್ತು ಇನ್ನು ಮುಂದೆ ನಾನು ವೀಡಿಯೋಸ್ ಮಾಡ್ತಾ ಇರ್ತೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ತಿಳಿಸ್ತೀನಂತೆ. ಯಾವುದಾದ್ರೂ ವೀಡಿಯೋ ಮಾಡಬೇಕಾ ಅದನ್ನು ಕೇಳಿ ನಾನು ವೀಡಿಯೋಗಳನ್ನು ಮಾಡಿ ನಿಮಗೆ ಕೊಡ್ತೀನಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.